ನಟ ಪ್ರಕಾಶ್ ರೈ, ಸುಮಲತಾ ಅಂಬರೀಶ್, ನಿಖಿಲ್ ಕುಮಾರ್ ಅವರ ನಿಖರವಾದ ಆಸ್ತಿ ಎಷ್ಟು ಎಂಬುದು ಇಲ್ಲಿಯವರೆಗೂ ಗೊತ್ತಿರಲಿಲ್ಲ. ಆದ್ರೀಗ ಲೋಕಸಭಾ ಚುನಾವಣೆಯಲ್ಲಿ ಈ ಮೂವರು ಸ್ಪರ್ಧಿಸಿರೋದ್ರಿಂದ ಇವರ ಒಟ್ಟು ಆಸ್ತಿ ಮೌಲ್ಯ ಬಹಿರಂಗವಾಗಿದೆ. ಸ್ವತಃ ಅಭ್ಯರ್ಥಿಗಳೇ ತಮ್ಮ ಹೆಸರಿನಲ್ಲಿ ಹೊಂದಿರುವ ಆಸ್ತಿಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಇಲ್ಲಿ ಆಶ್ಚರ್ಯದ ಸಂಗತಿ ಅಂದ್ರೆ, ಸುಮಾರು ವರ್ಷಗಳಿಂದ ಬಹುಭಾಷೆಯಲ್ಲೂ ಸಿನಿಮಾ ಮಾಡುತ್ತಿರುವ ನಟ ಪ್ರಕಾಶ್ ರೈ ಮತ್ತು ಸುಮಲತಾ ಅವರಿಗಿಂತ ಸಿಎಂ ಪುತ್ರ ನಿಖಿಲ್ ಹೆಸರಿನಲ್ಲೇ ಹೆಚ್ಚು ಆಸ್ತಿ ಇದೆ. ಜಾಗ್ವಾರ್ ಮತ್ತು ಸೀತಾರಾಮ ಕಲ್ಯಾಣ ಸಿನಿಮಾ ಮಾಡಿದ್ದಾರೆ. ಅದನ್ನ ಬಿಟ್ರೆ ನಿಖಿಲ್ ಅವರ ಆದಾಯ ಎಲ್ಲಿಂದ ಬಂತು ಎಂಬ ಕುತೂಹಲಕ್ಕೆ ಅವರೇ ಉತ್ತರಿಸಿದ್ದಾರೆ. ನಾಮಪತ್ರ ಸಲ್ಲಿಸುವ ವೇಳೆ ನೀಡಿರುವ ಆಸ್ತಿ ವಿವರದಲ್ಲಿ ಈ ಅಂಕಿಅಂಶಗಳು ಘೋಷಣೆಯಾಗಿದೆ. ಹಾಗಿದ್ರೆ ನಿಖಿಲ್ ಆಸ್ತಿ ಎಷ್ಟಿದೆ, ಪ್ರಕಾಶ್ ರೈ ಆಸ್ತಿ ಎಷ್ಟಿದೆ ಅಂತ ನೋಡೋಣ ಬನ್ನಿ. ಅಂಬರೀಶ್ ಅವರ ಪತ್ನಿ ಸುಮಲತಾ ಅವರ ಹೆಸರಿನಲ್ಲಿ ಒಟ್ಟು 23.4 ಕೋಟಿ ರೂಪಾಯಿ ಆಸ್ತಿ ಇದೆ. ಅದರಲ್ಲಿ 17.7 ಕೋಟಿ ರೂಪಾಯಿ ಸ್ಥಿರಾಸ್ತಿಯನ್ನ ಹೊಂದಿದ್ದಾರೆ. 5.6 ಕೋಟಿ ರೂಪಾಯಿ ಚರಾಸ್ತಿಯನ್ನ ಹೊಂದಿದ್ದಾರೆ. ಸುಮಲತಾ ಅವರಿಗಿಂತ ಹೆಚ್ಚು ನಿಖಿಲ್ ಆಸ್ತಿ. ಹಾಗೆ ನೋಡಿದ್ರೆ ಸುಮಲತಾ ಅವರ ಆಸ್ತಿಗಿಂತ ಹೆಚ್ಚಿದೆ ನಿಖಿಲ್ ಕುಮಾರ್ ಆಸ್ತಿ. ಸ್ವತಃ ನಿಖಿಲ್ ಪ್ರಕಟ ಮಾಡಿಕೊಂಡಿರುವ ಪ್ರಕಾರ ಒಟ್ಟು 56.47 ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದ್ದಾರೆ. ತಮ್ಮ ಬಳಿ 17.53 ಕೋಟಿ ರೂಪಾಯಿ ಮೌಲ್ಯದ ಚರಾಸ್ತಿ ಮತ್ತು 22.53 ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿಯನ್ನ ಹೊಂದಿದ್ದಾರಂತೆ. ನಿಖಿಲ್ ಬಳಿ ಹಲವು ಐಷಾರಾಮಿ ಕಾರುಗಳಿವೆ. ಜೊತೆಗೆ 4.55 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಆಭರಣಗಳಿವೆ. ಪ್ರಕಾಶ್ ರೈ ಆಸ್ತಿ ಎಷ್ಟಿದೆ ಗೊತ್ತಾ? ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ ಸಿನಿಮಾಗಳಲ್ಲಿ ಹಲವು ವರ್ಷಗಳಿಂದ ನಟಿಸುತ್ತಾ ಬಂದಿರುವ ಪ್ರಕಾಶ್ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದಾರೆ. ಚುನಾವಣೆ ಹಿನ್ನೆಲೆ ಪ್ರಕಾಶ್ ಘೋಷಿಸಿಕೊಂಡಿರುವ ಆಸ್ತಿ ಮೌಲ್ಯ ಒಟ್ಟು 31.17 ಕೋಟಿ ರೂಪಾಯಿ. ತೆಲಂಗಾಣ, ಆಂಧ್ರಪ್ರದೇಶ, ಮುಂಬೈ ಹಾಗೂ ತಮಿಳುನಾಡು ಹಾಗೂ